ಬಳಕುಂಜ ಕಂಬಳ ಸೇವಾ ಸಮಿತಿ ಕೊಟ್ನಾಯಗುತ್ತು ಇದರ ಆಶ್ರಯದಲ್ಲಿ ನಡೆಯುವ ಕರಿಯ ದೇಸಿಂಗರಾಯ ಬೊಳಿಯ ದೇಸಿಂಗರಾಯ ಜೋಡುಕರೆ ಕಂಬಳದಲ್ಲಿ ವಿವಾದ ಕೇಳಿಬಂದಿದೆ. ಮಹಿಳಾ ಅಧ್ಯಕ್ಷತೆಯಲ್ಲಿ ನಡೆಯುವ ಕಂಬಳಕ್ಕೆ ವಿವಾದ ಅಂಟಿಕೊಂಡಿದೆ. ಮಹಿಳಾ ನಾಯಕಿಯ ಸರ್ವಾಧಿಕಾರದ ಧೋರಣೆಗಳು, ಇಡೀ ಊರಿನ ವಿರೋಧ ಸೇರಿದಂತೆ ವಿವಿಧ ಆರೋಪಗಳು ಕೇಳಿಬರುತ್ತಿದೆ. ಕಂಬಳ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ಹಾಗೂ ಬಳಕುಂಜೆ ಶ್ರೀ ಧೂಮಾವತಿ ದೇವಸ್ಥಾನದ ಗಡಿ ಪ್ರಧಾನರಾದ ವೀರೇಂದ್ರ ಪೂಂಜಾ ಅವರು ಈ ಕಂಬಳ ನಡೆಯುವ ಕರೆಯಲ್ಲಿ ನನ್ನ ಜಾಗವಿದೆ ಅಂತಿದ್ದಾರೆ. ಕಂಬಳದ ಕರೆಯಲ್ಲಿ ನನ್ನ ಜಾಗವಿದೆ. ಕಂಬಳ ನಡೆಯುವುದಕ್ಕೆ ತುಂಬ ಭಿನ್ನಾಭಿಪ್ರಾಯವಿದೆ. ಅದನ್ನು ಸರಿಪಡಿಸಿಕೊಂಡರೆ ಮುಂದಿನ ಬಾರಿ ಕಂಬಳ ನಡೆಸಲಾಗುವುದು. ನಾನು ಈಗಾಗಲೇ ಜುಮಾದಿ ಬಂಟನ ಬಳಿ ಪ್ರಾರ್ಥನೆ ಮಾಡಿದ್ದೇನೆ. ದೈವದ ಅಪ್ಪಣೆಯಂತೆ ಮುಂದುವರಿಯುತ್ತೇನೆ ಎಂದಿದ್ದಾರೆ.
ಸರ್ವರಿಗೂ ನಮಸ್ಕಾರ. ನಾನು ಬಳಕುಂಜ ಕೋಟ್ನದ ಗಡಿ ಗಡಿ ಪ್ರಧಾನಾದ ವೀರೇಂದ್ರ ಪುಂಜರ್ ಪನೊಂದುಲ್ಲೆ. ಈ ಕರೆಟ್ ಎನ್ನ ಮುಲ್ತೂರು ದಡೆಮುಟ್ಟನ ಜಾಗುಂಡು. ಐಟ್ ಹತ್ರ ಈ ಕರ್ ನೆಟ್ಟು ಈ ಸರದ ಕಂಬಳದೆಟ್ಟು ಮಸ್ತ್ ಭಿನ್ನಾಭಿಪ್ರಾಯ ಉಂಡು. ಅವಿನ್ಪುರ ಸರಿ ಮಲ್ತೊಂದು ಎಂಕುಲು ಈ ವರ್ಷ ಕಂಬಳಗತ್ತು ಬರ್ಪಿ ವರ್ಷ ಕಂಬಳ ಎಂಕುಲು ಪೊರ್ಲುಡೆ ಊರ್ದಕಲ ಸಹಕಾರ ಮಲ್ಪ ಬಂದು ಸರ್ವೇನ ಪರವಾದಿ ಯಾನ್ ಜುಮಾದಿ ಬಂಟಾಗ ಕೈ ಮುಗಿದಾತಂಡು ದೇನ ದೈವೋಗು. ಆಯನ ಆಜ್ಞೆ ಪ್ರಕಾರ, ಆಯನ ಅನುಮತಿ ಪ್ರಕಾರ ಎಂಕುಲು ಬರ್ಪಿ ವರ್ಷ ಪೊರ್ಲುಡೆ ಮಲ್ಪ ಈ ಕಂಬಳನ್ನು. ಈ ವರ್ಷ ನಿಕುಲು ಎಂಕ್ ಬತ್ತಿನ ಎರುಕುಲು ಪಿರಪೋರೆ ಆವಂದಿ ಲೆಕ್ಕ ಒಂಜಿ ಚಾನ್ಸ್ ಕೊರೊಡು ನಿಕುಲು ಮಾತೆರ್ಲ.
ಇನ್ನು ಬಳಕುಂಜ ಕಂಬಳಕ್ಕೆ ಬಿಜೆಪಿ, ಕಾಂಗ್ರೆಸ್ ಅಲ್ಲದೆ ಜನರ ವಿರೋಧವೂ ಇದೆ. ಮಹಿಳಾ ಅಧ್ಯಕ್ಷರ ಬದಲಾವಣೆಯ ಕೂಗು ಕೇಳಿಸಿದೆ. ಕಂಬಳ ಸಮಿತಿಯ ಅಧ್ಯಕ್ಷರಾದ ಮಲ್ಲಿಕಾ ಯಶವಂತ ಶೆಟ್ಟಿ ಅವರನ್ನ ಈ ಸ್ಥಾನದಿಂದ ತೆಗೆದು ಬೇರೆಯವರನ್ನ ಆಯ್ಕೆ ಮಾಡಬೇಕೆಂಬ ಕೂಗು ಸಾರ್ವಜನಿಕ ವಲಯದಿಂದ ಕೇಳಿಬರುತ್ತಿದೆ. ಅದ್ದೂರಿಯಾಗಿ ನಡೆಯಬೇಕಾಗಿದ್ದ ಕಂಬಳಕ್ಕೆ ಈಗ ಜಾಗ, ಅಧ್ಯಕ್ಷರ ಸರ್ವಾಧಿಕಾರದ ಧೋರಣೆ, ಏಕವ್ಯಕ್ತಿಯ ನಿರ್ಧಾರ, ಹೀಗೆ ಹಲವು ವಿವಾದಗಳು ಸುತ್ತಿಕೊಂಡಿದೆ. ಒಟ್ಟಿನಲ್ಲಿ ತುಳುನಾಡಿನ ಸಂಪ್ರದಾಯಕ್ಕೆ ರಾಜಕೀಯ ಸೇರಿದಂತೆ ವೈಯಕ್ತಿಕ ವಿರೋಧಗಳು ಕೇಳಿಬಂದಿದೆ.